Hi hello friends, welcome back to VanuVlogs. ಬನ್ನಿ, ಇವತ್ತು ನಾವು ಈ ಮುಲ್ಲಂಗಿಯಿಂದ ಒಂದು ಒಳ್ಳೆ ರೀತಿಯಾದಂಥ ಚಟ್ನಿ ಮಾಡೋಣ. ಈ ಚಟ್ನಿ ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ತುಂಬ ಈಸಿಯಾಗಿ ಪ್ರಿಪ್ರೇಷನ್ ಮಾಡ್ಕೋಬೋದು. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡೋದಂತ ನೋಡೋಣವಾ. ಈ ಮೂಲಂಗಿ ಚಟ್ನಿಗ 3 ಗಡ್ಡೆ ಮುಲ್ಲಂಗಿಯನ್ನು ನೀಟಾಗಿ ಮೇಲೆ ಸಿಪ್ಪೆ ತೆಗೆದುಬಿಟ್ಟು ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈಗ ಸ್ಟವನ್ನು ಹಚ್ಚಿ ಒಂದು ಚಿಕ್ಕದು ಬಾಣಲೆಯನ್ನಿಡಿ. ಬಾಣಲಿ ಬಿಸಿಯಾದ ಮೇಲೆ 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿ. ನೋಡಿ, ಇಲ್ಲಿ ಅರ್ಧ ಗಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ತಗೊಂಡಿದ್ದೀನಿ ಮತ್ತು ಒಂದು 8 ನಾಟಿ ಈರುಳ್ಳಿಯನ್ನು ತಗೊಂಡಿದ್ದೀನಿ ಮತ್ತು 4 ಒಣಮೆಣಸಿನ್ಕಾಯಿ, ಒಂದು ರೆಕ್ಕೆಯಷ್ಟು. ಈಗ ಎಣ್ಣೆ ಬಿಸಿಯಾದ ಮೇಲೆ ಬೆಳ್ಳುಳ್ಳಿಯನ್ನು ಹಾಕಿ, ನಂತರ ಈರುಳ್ಳಿ ಹಾಕಿ, ನಂತರ ಮೆಣಸಿನ್ಕಾಯಿ ಎಲ್ಲ ಹಾಕಿ ಮಿಕ್ಸ್ ಮಾಡೋಣ. ಈಗ ಕಟ್ ಮಾಡ್ಕೊಂಡಿರೋಂಥ ಮುಲ್ಲಂಗಿಯನ್ನು ಹಾಕೋಣ. ಈ ಮುಲ್ಲಂಗಿಯಲ್ಲಿರುವಂತಹ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡಿರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ ಮತ್ತು ನಿಂಬೆಹಣ್ಣು. ನೋಡಿ, ಹುಣಸೆಹಣ್ಣನ್ನು ನೀರಲ್ಲಿ ತೊಳೆದಿಟ್ಕೊಂಡಿದ್ದೀನಿ, ಇದನ್ನು ಹಾಕ್ತಾ ಇದ್ದೀನಿ. ಈಗ ಸ್ವಲ್ಪ ಕರಿಬೇವು, ನಂತರ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿ ಎಲ್ಲ ಮಿಕ್ಸ್ ಮಾಡೋಣ.
ನೋಡಿ, ಈಗ ಕಲರು ಸ್ವಲ್ಪ ಚೇಂಜ್ ಆಗೈತೆ. ಇವಾಗ ಸ್ಟವನ್ನು ಆಫ್ ಮಾಡಿ ತಣ್ಣಗಾಗಲು ಬಿಡಬೇಕು. ನೋಡಿ, ರುಬ್ಬೋದಕ್ಕೆ ಇವಾಗ ಒಂದು ಮಿಕ್ಸರ್ ಜಾರ್ ತಗೊಂಡಿದ್ದೀನಿ. ಇದಕ್ಕೆ ಒಂದಿಡಿಯಷ್ಟು ಹಸಿ ಕೊಬ್ಬರಿ ಹಾಕೋಣ. ನಂತರ ಈ ಸ್ಪೂನಲ್ಲಿ 3 ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ ಹಾಕ್ತಾಯಿದ್ದೀನಿ. ನಂತರ 1/4 ಟೀ ಸ್ಪೂನಷ್ಟು ಜೀರಿಗೆ ಹಾಕೋಣ. ಇವಾಗ ಇದನ್ನು ತರಿತರಿಯಾಗಿ ರುಬ್ಬೋಣ. ನೋಡಿ, ಈ ಥರ ರುಬ್ಕೋಬೇಕು. ನೋಡಿ, ಇದೆಲ್ಲ ಇವಾಗ ತಣ್ಣಗಾಗೈತೆ. ಇದೆಲ್ಲ ಒಂದು ಮಿಕ್ಸರ್ ಜಾರ್ಗೆ ಹಾಕೋಣ. ನೋಡಿ, ಹಾಕಿದ ಮೇಲೆ ಚಿಕ್ಕದಾಗಿ ನೀರನ್ನು ಅಟ್ಟಿ, ಜಾಸ್ತಿ ಅಟ್ಟಕ್ಕೆ ಹೋಗ್ಬೇಡ್ರಿ. ಈಗ ಇದನ್ನು ರುಬ್ಬೋಣ. ತರಿ ತರಿಯಾಗಿ ರುಬ್ಬಬೇಕು, ಜಾಸ್ತಿ ಸಾಫ್ಟಾಗಿ ರುಬ್ಬೋದು ಬೇಡ. ನೋಡಿ, ಸಾಕು. ಈ ಥರ ತರಿ ತರಿಯಾಗಿ ರುಬ್ಬ್ರಿ. ಹೀಗೆ ರುಬ್ಕೊಂಡ್ಮೇಲೆ ಇವಾಗ ಇದಕ್ಕೆ ಒಗ್ಗರಣೆ ಹಾಕೋಣ. ಸ್ಟವನ್ನು ಹಚ್ಚಿ ಒಂದು ಚಿಕ್ಕ ಪಾತ್ರೆಯನ್ನು ಇಡಿ. ಈಗ ಇದಕ್ಕೆ ಒಂದು ಚಿಕ್ಕ ಸ್ಪೂನಾಗ 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿ. ನಂತರ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ರಿ. ನಂತರ ಕರಿಬೇವು ಹಾಕಿ. ನಂತರ ರುಬ್ಬಿದ ಮಿಶ್ರಣವನ್ನು ಹಾಕಿ. ನಂತರ ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿ. ಈಗ ಸ್ಟವನ್ನು ಆಫ್ ಮಾಡಿ. ಇದನ್ನು ಜಾಸ್ತಿ ಬಿಸಿ ಮಾಡೋದು ಬೇಡ, ಬಿಸಿ ಮಾಡಿದ್ರೆ ಟೇಸ್ಟ್ ಹೊರಟೋಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you friends, bye.